ವೆದರ್ ವೆದರ್ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ತುಂಬ ಮಳೆ.
ದಕ್ಷಿಣ ಕನ್ನಡದಲ್ಲಿ ತುಂಬ ಮಳೆ ಬರೋದ್ರಿಂದ ವೆದರ್ ತುಂಬ ಡಿಫ್ರೆಂಟ್ ಆಗಿದೆ.
ಕೂಲ್ ಆಗಿದೆ.
ತುಂಬ ಚೇಂಜ್ ಇದೆ. ತುಂಬ ವಾತಾವರಣ ಎಲ್ಲ ಮೋಡ ಮುಚ್ಚಿದೆ. ಸಂಜೆ ಸಂಜೆ ಆಗಿರೋದ್ರಿಂದ ಸ್ವಲ್ಪ ತುಂಬ ಎಲ್ಲ ಕಡೆನೂ ವಾತಾವರಣ ತುಂಬ ಚೇಂಜ್ ಆಗಿದೆ.
ನೋಡ್ಬೋದು, ಅಲ್ಲಿ ನಮ್ಮ ಮನೆ ಪಕ್ಕದಲ್ಲೇ.
ನಮ್ಮ ಮನೆ ಪಕ್ಕದಲ್ಲೆಲ್ಲ ಶಾಪಿಂಗ್ ಸೆಂಟ್ರ್ ಉಂಟು.
ನಾವು ಮಾಡಿದ
Rahul, I am fine. ನೀವು ಚೆನ್ನಾಗಿದ್ದೀರಾ? ಹಾಯ್.
మన
ರಾಹುಲ್.
ಸರಿ ಸರಿ.
ನನ್ನ ಚಾನಲ್ಲು ಫೇಸ್ಬುಕ್ಕಲ್ಲೂ ಇದೆ, ಅಲ್ಲೂ ಫಾಲೋ ಮಾಡಿ, ವಾಚ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಹಾಗೆ ಹೇಳಿ ನನ್ನ ಚಾನಲನ್ನು ವಾಚ್ ಮಾಡೋದಕ್ಕೆ, ಫಾಲೋ ಮಾಡೋದಕ್ಕೆ. ನಿಮಗೆಲ್ಲ ಯಾವೆಲ್ಲ ವಿಡಿಯೋ ಬೇಕೋ ಆ ವಿಡಿಯೋ ಬಗ್ಗೆ ನೀವು ಕಾಮೆಂಟ್ ಮಾಡಿದರೆ ನಾನು ಖಂಡಿತವಾಗಿ ಅದೇ ಥರದ ವಿಡಿಯೋನ ಮಾಡ್ತೀನಿ. ನನಗೆ ತುಂಬ ಎಕ್ಸೈಟ್ ಆಗ್ತಾ ಇದೆ, ಇವತ್ತು ಹೊಸ್ದಾಗಿ ಲೈವ್ ಬಂದಿದ್ದೀನಿ, ಹಾಗಾಗಿ ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ.
ನಾನು ಹೌಸ್ ವೈಫ್. ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಮಾಡ್ತಿದ್ದೀನಿ ಟೈಮ್ ಪಾಸ್ಗೋಸ್ಕರ.
ಕೆಳಗಡೆ ಬರ್ತಾ ಇದ್ದೀನಿ.
ಬಾಕ್ಲು ಹಾಕು. ನಾನು ಹೌಸ್ ವೈಫು, ಹಾಗಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀನಿ. ನಾನು ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಏನಾದರೂ ಒಂದು ಮಾಡೋಣ ಅಂತ ಮನೆಯಲ್ಲೇ ಕುಂತು ಬೋರ್ ಆಗ್ತಾ ಇತ್ತು. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ಬೇಕು.
ವಾಯ್ಸ್ ನಾಯಿ
ವಾಯ್ಸ್
इथं आहे ना मला ವಾಯ್ಸ್ आहे ना.
ಹಾಂ, ಮಾಡಿ ಟ್ರೈ ಮಾಡ್ತೀನಿ.
ಹಾಂ, ಮಾಡ್ತೀನಿ ವಿಡಿಯೋ.
तुझं हॉबीज बोल. ಸಂಗೀತ, पेपर वाचले, बुक्स वाचते
ನನಗೆ
बोल, म्युझिक.
ನನಗೆ ಬುಕ್ಸ್ ಓದೋದಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಯಾವಾಗಲೂ ಬುಕ್ಸ್ ಓದ್ತಾ ಇರ್ತೀನಿ.
एवढी जोर बोल.
ನನ್ನ ಬುಕ್ಸ್ ಓದೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ನನಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಕೆಲಸ.
कनेक्शन करते. दिसतंय.
ನಿಮ್ಮ
आणि झालं.
ಹ್ಞೂ. आणि तिथं मेसेज घाललाय ना का पूर्वी? तिथं मेसेज घाललाय ना का? लय मेसेज घाललाय ना का? विशेष तिथं पाऊस यावला कशाहून सॉरी, नेटवर्क प्रॉब्लेम झाला म्हणून. इंजिन चुकेल मोठं.